ಐದು ಕೋಟಿ ಕನ್ನಡಿಗರ ಹೃದಯ ಗೆದ್ದ ಹನುಮ, ಹಳ್ಳಿ ಹೈದನ ಮುಗ್ಧತೆಗೆ ಮನ ಸೋತ ಜನ. ಆಟ, ಮಾತು, ವ್ಯಕ್ತಿತ್ವದಿಂದಲೇ ಜನ ಮನ್ನಣೆ. ಕುರಿ ಕಾಯುತ್ತಿದ್ದವ ಬಿಗ್ ಬಾಸ್ ಗೆದ್ದಿದ್ ಹೇಗೆ? ಹಾಡಲ್ಲೇ ಕೌಂಟರ್, ಘಟಾನುಘಟಿಗಳಿಗೆ ಟಕ್ಕರ್, ಹಿಸ್ಟರಿ ಕ್ರಿಯೇಟ್, ಏನೇನು ಹನುಮನ ಸೀಕ್ರೆಟ್?
ಯಾರನ್ನ ನಂಬಬೇಕೋ ಈ ಮನಿಯಾಗ, ಯಾರನ್ನ ಬಿಡಬೇಕೋ?
ನಾವ ನೀವ ಅಂತ ನೋಡೋದಕ್ಕೆ ಅಖಾಡ ರೆಡಿ ಆಗಿದೆ.
ಕನ್ನಡದ ಅತಿ ದೊಡ್ಡ reality show Bigg Boss season ಹನ್ನೊಂದು ಅದ್ಧೂರಿಯಾಗಿ ಅಂತ್ಯ ಹಾಡಿದೆ. ಇದು ಕರುನಾಡಿನಲ್ಲಿಯೇ ಅತಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡ ರಿಯಾಲಿಟಿ ಶೋ. ಈ ಕಾರ್ಯಕ್ರಮದಲ್ಲಿ ಒಬ್ಬೊಬ್ಬ ಸ್ಪರ್ಧಿಯದ್ದು ಒಂದೊಂದು ಕಥೆ. ಅವಮಾನ, ಅಪಮಾನ, ಆರೋಪ, ಹೀಗೆ ಎಲ್ಲವನ್ನ ಎದುರಿಸಿ ದೊಡ್ಡಮನೆಗೆ ಬಂದ ಇವರು ಕನ್ನಡಿಗರ ಮನ ಗೆದ್ದು ಎಲ್ಲಾ ಟೀಕೆಗಳಿಗೂ ಉತ್ತರ ನೀಡುತ್ತಾರೆ. ಹೀಗೆ ತನ್ನ ಸರಳ ವ್ಯಕ್ತಿತ್ವದಿಂದಲೇ ವೀಕ್ಷಕರ ಮನಗೆದ್ದ ಈ ಬಾರಿಯ ವಿನ್ನರ್ ಹಳ್ಳಿ ಹೈದ ಹನುಮಂತ. ಎಸ್, ಮಾತು ಆರಂಭಿಸೋ ಮುನ್ನವೇ ಕೈಕಟ್ಟಿ ವಿನಯತೆಯಿಂದ ನಿಲ್ಲೋ ಸ್ಪರ್ಧಿ. Thank you big boss ಎನ್ನುತ್ತಲೇ ದೈತ್ಯ ಸ್ಪರ್ಧಿಗಳಿಗೆ ಟಕ್ಕರ್ ಕೊಡುತ್ತಾ ಯಾರೊಂದಿಗೂ ಬೇಸರ, ಮುನಿಸು, ಜಗಳ ಮಾಡದೆ ಸ್ವಚ್ಛ ಮನಸ್ಸಿನಿಂದ ಬಿಗ್ ಬಾಸ್ ಟ್ರೋಫಿ ಗೆದ್ದ ವ್ಯಕ್ತಿ ಹನುಮಂತ. ಈತ ಬಿಗ್ ಬಾಸ್ ಗೆಲ್ಲಲು ಕಾರಣವೇನು, ಕನ್ನಡಿಗರ ಮನ ಗೆದ್ದಿದ್ದು ಹೇಗೆ, ಇತಿಹಾಸ ನಿರ್ಮಿಸಿದ್ದು ಹೇಗೆ ಎಂದು ತಿಳಿದುಕೊಳ್ಳಲು ಈ ಸ್ಟೋರಿ ಕಂಪ್ಲೀಟ್ ನೋಡಿ.
ಆಟ ಚಾಲು ಮಾಡಿ ಬಾಳ ದಿನ ಆತ್ರಿ ಸರ್, ಇವತ್ತು ಇವ್ರಿಗೆ ಇವತ್ತು ಗೊತ್ತಾಯ್ತು.
ಪ್ರತಿನಿತ್ಯ ಮನರಂಜನೆ ಶೋಗಳು ನೋಡೋ ಎಲ್ಲರಿಗೂ ಹನುಮಂತ ಯಾರು ಎಂಬುದು ಗೊತ್ತೇ ಇದೆ. ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋ ಸರಿಗಮಪ ಮೂಲಕ ಕನ್ನಡಿಗರ ಮನೆ ಮಾತಾದ ಗಾಯಕ ಹನುಮಂತ. ಇಷ್ಟೆಲ್ಲ ಫೇಮಸ್ ಆದ್ರೂ ಕುರಿಗಾಹಿಯಾಗಿಯೇ ಉಳಿದಿದ್ರು. ರಿಯಾಲಿಟಿ ಶೋಗೆ ಬರೋ ಮುನ್ನ ಹನುಮಂತ ಎಂದ್ರೆ ಊರಿನ ಜನರಿಗೆ ಕೇವಲ ಕುರಿಗಾಹಿ. ಇವರು ಹಾವೇರಿಯ ಚಿಲ್ಲೂರ ಬಡ್ಡಿ ಎಂಬ ಪುಟ್ಟ ಗ್ರಾಮದಲ್ಲಿ ಕುರಿಗಾಹಿ ಕೆಲಸ ಮಾಡ್ಕೊಂಡಿದ್ರು. ಕುರಿಗಳನ್ನ ಮೇಯಿಸುತ್ತಲೇ ಹಾಡು ಹಾಡುತ್ತಾ ಸರಿಗಮಪ ವೇದಿಕೆಗೆ ಬಂದವರು. ತನ್ನ ಜನಪದ ಹಾಡುಗಳಿಂದಲೇ ಜನಮನ್ನಣೆ ಗಳಿಸಿ ಈ ಶೋನಲ್ಲಿ ವಿನ್ನರ್ ಆಗಿ ಹೊರಹೊಮ್ಮಿದ್ರು.
ತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಬಿಗ್ ಬಾಸ್ಗೆ ಬಂದ ಹಳ್ಳಿ ಹೈದ ವೈಲ್ಡ್ ಕಾರ್ಡ್ ಟು ಫಿನಾಲೆ ಹೇಗಿತ್ತು ಗೊತ್ತಾ?
ಬಿಗ್ ಬಾಸ್ನ ಹೊಸ ಅಧ್ಯಾಯದಲ್ಲಿ ಮೊದಲ ವೈಲ್ಡ್ ಕಾರ್ಡ್.
ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿರುವ ಹನುಮಂತ, ನಿಮಗೆ ಅಭಿನಂದನೆಗಳು. ಸೀಸನ್ ಹನ್ನೊಂದರ ಕಡೆಯ ಹಾಗೂ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದೀರಿ.
ಹನುಮಂತು ಬಿಗ್ ಬಾಸ್ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟವರು. ಎಂಟ್ರಿ ಕೊಟ್ಟ ಮೊದಲ ದಿನದಿಂದಲೇ ಒಂದು ಹವಾ ಕ್ರಿಯೇಟ್ ಮಾಡಿದ್ರು. ಹೊಸ ಹೊಸ ಹಾಡುಗಳನ್ನ ಹಾಡುವ ಮೂಲಕ ಬಿಗ್ ಬಾಸ್ ಮನೆಗೆ ಮತ್ತಷ್ಟು ಮೆರುಗು ತಂದುಕೊಟ್ರು. ಟಿಕೆಟ್ ಟು ಫಿನಾಲೆ ವಾರಕ್ಕೆ ಮೊದಲ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ರು. ಹಾಡು, ಚಾಣಾಕ್ಷತನ, ಮಾತಿನ ಮೇಲೆ ಹಿಡಿತ ಇಟ್ಕೊಂಡೇ ಸೀಸನ್ ಹನ್ನೊಂದರ ವಿನ್ನರ್ ಆಗಿ ಹೊರ ಹೊಮ್ಮಿದ್ದಾರೆ ಹನುಮಂತ.
ಕನ್ನಡ ನಾಡಿನ ಜನತೆಗೆ ಹನುಮಂತ ಇಷ್ಟ ಆಗಲು ಕಾರಣವೇನು?
ಮುಗ್ಧ ಹೌದು, ಆದ್ರೆ ತುಂಬಾ ಬುದ್ಧಿವಂತ ಕೂಡ.
ನನಗನ್ಸಿರೋ ಪ್ರಕಾರ ಅವನೊಬ್ಬ ಪ್ರೊಫೆಷನಲ್ ಕಿಲಾಡಿ sir.
He is very clever.
Bigg Boss Kannada season ಹನ್ನೊಂದರ ವಿನ್ನರ್ ಹನುಮಂತ ಸೀದಾ ಸಾದಾ ಹಳ್ಳಿ ಹೈದ. ಹನುಮಂತಗೆ ರಿಯಾಲಿಟಿ ಶೋಗಳು ಹೊಸ್ತೇನಲ್ಲ. ತನ್ನ ಹಾಡುಗಳ ಮೂಲಕವೇ ಕನ್ನಡಿಗರ ಮನ ಗೆದ್ದಿದ್ದ ಈತನಿಗೆ ಬಿಗ್ ಬಾಸ್ ವೇದಿಕೆ ಮಾತ್ರ ಖಂಡಿತ ಹೊಸದಾಗಿತ್ತು. ಬೇರೆ ಸ್ಪರ್ಧಿಗಳ ನಾಟಕದ ಮಧ್ಯೆ ಯಾವುದೇ ಬಣ್ಣ ಬಳಿದುಕೊಳ್ಳದೆ ತಾನು ಹೇಗೆ ಇದ್ನೋ ಹಾಗೆಯೇ ಆಟ ಆಡಿದ ಕಂಟೆಸ್ಟೆಂಟ್. ಇವರ ನೈಜ ಆಟ, ವ್ಯಕ್ತಿತ್ವವೇ ಕರುನಾಡಿನ ಜನತೆಗೆ ತುಂಬಾ ಇಷ್ಟವಾದದ್ದು. ಇತಿಹಾಸ ನಿರ್ಮಿಸಿದ ಉತ್ತರ ಕರ್ನಾಟಕದ ಹುಲಿ, ಜನ ಮೆಚ್ಚಿದ ಹಳ್ಳಿ ಹೈದ. ಇನ್ನು ಹನುಮ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಾಗಿನಿಂದಲೂ ಫ್ಯಾನ್ಸ್ ಬೇಸ್ ಜಾಸ್ತಿ ಆಗುತ್ತಲೇ ಇತ್ತು. ಆಗಾಗ ಹಾಡುಗಳ ಮೂಲಕ ಮನೆಯಲ್ಲಿರೋ ಸ್ಪರ್ಧಿಗಳಿಗೆ ಹಾಗೂ ಬಿಗ್ ಬಾಸ್ ವೀಕ್ಷಕರಿಗೆ ಹನುಮಂತ ಭರಪೂರ ಮನೋರಂಜನೆ ನೀಡ್ತಿದ್ರು. ಅಲ್ಲದೆ ಬಿಗ್ ಬಾಸ್ ಕೊಟ್ಟ ಪ್ರತಿಯೊಂದು ಟಾಸ್ಕ್ ನಲ್ಲಿಯೂ ಉತ್ತಮ ಪ್ರದರ್ಶನ ನೀಡುತ್ತಾ ಲೀಲಾಜಾಲವಾಗಿ ಆಟ ಆಡಿಕೊಂಡು ಬರ್ತಿದ್ರು. ಕೊನೆಯ ವಾರದಲ್ಲಿ ಅಲ್ಟಿಮೇಟ್ ಕೊನೆಯ ಕ್ಯಾಪ್ಟನ್ ಆಗಿ ಕೂಡ ಫಿನಾಲೆ ವಾರಕ್ಕೆ ಎಂಟ್ರಿ ಕೊಟ್ರು. ಕೊನೆಗೆ ದೊಡ್ಡ ಮನೆಗೆ ವೈಲ್ಡ್ ಕಾರ್ಡ್ ಸ್ಪರ್ಧಿಯಾಗಿ ಎಂಟ್ರಿ ಕೊಟ್ಟು ಟ್ರೋಫಿ ಗೆದ್ದು ಹೊರ ಹೊಮ್ಮಿರೋ ಹನುಮಂತ ಇದೀಗ ಇತಿಹಾಸ ನಿರ್ಮಿಸಿದ್ದಾರೆ.